ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್, ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲ ನೋಟಿಫಿಕೇಶನ್ ಬರೋದು ನಿಮಗೇನೆ.
ಸೆಳೆವ ಸುಳಿಯೊಳಗೆ ನಲವತ್ತ್ಮೂರನೇ ಅಧ್ಯಾಯ. ಅನಾಯ ತನ್ನನ್ನು ನಿರ್ಲಕ್ಷಿಸುತ್ತಾ ಆಕರ್ಷಣ ಮಾತ್ರೆಯ ಕಡೆಗೆ ಗಮನ ಹರಿಸುವುದು ನೋಡಿ ಬೇಸರಪಟ್ಟಳು. ಅವತ್ತು ಮನೆಗೆ ಬಂದಾಗ ಸಹ ಎಷ್ಟು ಸೌಹಾರ್ದದಿಂದ ಬಾಯಿ ತುಂಬ ಮಾತನಾಡಿದ್ದಳು. ಇವಳು ಅದೇ ಅನಾಯಾನ ಎಂದು ಅನುಮಾನ ಕಾಡಿತು ಋತುಗೆ. ಬಹುಶಃ ತಾನು ವಿಸ್ಮಯನಿಗೆ ಹೇಗೆ ತನ್ನ ಗತದ ಬಗ್ಗೆ ತಿಳಿಸಿದೆನೋ ಹಾಗೆಯೇ ರಾಶಿಕಾ ಸಹ ಅನಾಯಾಗೆ ತಿಳಿಸಿರಬಹುದು. ತನ್ನ ಕೆಟ್ಟ ವರ್ತನೆ, ಉದ್ದಟತನ ಎಲ್ಲವನ್ನು ಅರಿತಿರುವಳು ಅದಕ್ಕೆ ಹೀಗೆ ತನ್ನೊಂದಿಗೆ ನಡೆದುಕೊಳ್ಳುತ್ತಿದ್ದಾಳೆ ಎನಿಸಿತು. ಸಹಜವೇ ತಾನೇ, ತನ್ನ ಹೆತ್ತವಳನ್ನು ನೋಯಿಸಿದವಳು ಎಂದು ಸಹಜವಾಗಿ ತನ್ನ ಮೇಲೆ ಕೋಪ ಬಂದಿದೆ ಎಂದುಕೊಂಡಳು. ಆದರೂ ಮನದಲ್ಲಿ ಇದ್ದ ಕೋಲ್ ಕುತೂಹಲ ಇವಳು ತನ್ನ ಮಗಳಿರಬಹುದು ಎಂದು ಮಾತನಾಡಿಸಲು ಮುಂದಾದಳು. ಅನಾಯ, ನೀನು ಮನೆಗೆ ಹೋಗಿ ಬರೋದಾದ್ರೆ ಹೋಗಿ ಬಾ, ಅಲ್ಲಿವರೆಗೂ ನಾನಿಲ್ಲಿ ಇರ್ತೀನಿ. ಹಾ, ಇಲ್ಲ, ನಾನೆಲ್ಲೂ ಹೋಗಲ್ಲ. ಆಕರ್ಷ್, ನೀನಾದರೂ ಹೇಳು ಅನಾಯಾಗೆ. It's okay mummy, ಅವಳಿಲ್ಲೇ ಇರಲಿ ಬಿಡಿ, ನೀವು ಮನೆಗೆ ಹೋಗಿ. ನಾಳೆ ಬೆಳಗ್ಗೆ ಅಷ್ಟು ಹೊತ್ತಿಗೆ ನನ್ನ ಡಿಸ್ಚಾರ್ಜ್ ಆಗುತ್ತೆ, ನಾನೇ ಮನೆಗೆ ಬರ್ತೀನಿ, ಚಿಂತೆ ಮಾಡಬೇಡಿ. ಅದು ಹೇಗಪ್ಪ ಚಿಂತೆ ಮಾಡದಿರಲು ಸಾಧ್ಯ? ನನ್ನ ಮಗ ನೀನು, ನಿನಗೋಸ್ಕರವಲ್ಲದೆ ಇನ್ಯಾರಿಗಾಗಿ ಯೋಚಿಸಲಿ ಹೇಳು? ಮಮ್ಮ, ಎಮೋಷ್ನಲ್ ಆಗಬೇಡಿ, ನನಗೇನಾಗಿಲ್ಲ, ಆರಾಮಾಗಿಯೇ ಇದ್ದೀನಿ. ನೀನು ಹೇಳ್ತೀಯಪ್ಪ, ಆದರೆ ನನ್ನ ಮನಸ್ಸು ಕೇಳಬೇಕಲ್ಲ, ನೀನು ಬರೀ ಇರೋಣ ಅನ್ಸುತ್ತೆ. ಬೇಡ ಮಮ್ಮಿ, ಅನಾಯ ಜ ನನ್ನ ಜೊತೆ ಇರ್ತಾಳೆ. ನಾಳೆ ಡ್ಯಾಡ್ ಬಂದು ಡಿಸ್ಚಾರ್ಜ್ ಮಾಡಿಸಿಕೊಂಡು ಬರುತ್ತಾರೆ, ಮನೆಯಲ್ಲಿ ನನ್ನ ನೋಡಿಕೊಳ್ಳುವಿರಂತೆ. ಸರಿಯಪ್ಪ. ಅಲ್ವೋ, ಯಾಕಷ್ಟು ಸ್ಪೀಡಾಗಿ ಕಾರು ಓಡಿಸ್ತಿದ್ದೆ, ಏನಂತ ಅರ್ಜೆಂಟ್ ಇತ್ತು ಅಂತ? ಅದು ಮಮ್ಮಿ ಎನ್ನುತ್ತಾ ಪಕ್ಕದಲ್ಲಿದ್ದ ಅನಾಯಳನ್ನು ನೋಡಿ ನಕ್ಕ. ನೀನು ಮಧ್ಯಾಹ್ನ ಊಟಕ್ಕೂ ಸಹ ಬರದೆ ಎಲ್ಲೋ ಹೊರಟಿದ್ದೆ, ಯಾಕೆ ಬರಲಿಲ್ಲ? ನನಗೆಷ್ಟು ಯೋಚನೆ ಆಗಿತ್ತು ಗೊತ್ತಾ? ಕ್ಲಾಸ್ ಶುರು ಮಾಡಬೇಡಿ ಮಮ್ಮಿ, ನನಗೇನಾಗಿಲ್ಲ. ಅದು ಅನಾಯ ನನಗೆ ಫೋನ್ ಮಾಡಿ ಬರೋಕೆ ಹೇಳಿದ್ಲು ಅಂತ ನಾನು ಮನೆಗೆ ಹೊರಟಿದ್ದೆ. ಕಾರು ಸ್ಪೀಡಾಗಿ ಹೋಗ್ತಿತ್ತು, ಮಧ್ಯ ಯಾವುದೋ ಮಗು ಬಂದ್ಬಿಡ್ತು ಅಂತ ಬ್ರೇಕ್ ಹಾಕ್ದೆ. ಆಗ ಸ್ವಲ್ಪ ಹಿಡಿತ ತಪ್ಪಿ ಹೀಗಾಯ್ತು. ಇನ್ಮೇಲೆ ನೋಡಿಕೊಂಡು ಓಡಿಸೋ, ಹುಷಾರು. Don't worry mummy. ಅಂದಹಾಗೆ ನನ್ನ ಇಲ್ಲಿ ಯಾರು ತಂದು ಸೇರಿಸಿದ್ದು? ಫೋನ್ ಮಾಡಿದವ್ರು ಯಾರು? ಗೊತ್ತಿಲ್ಲ ಮಗನೇ, ನಾನು ಈಗ ತಾನೇ ಬಂದೆ. ನಿನ್ನ ಡ್ಯಾಡಿ ಅವರನ್ನ ಭೇಟಿಯಾಗಿಲ್ವಾ? ಅವರು ಇಲ್ಲಿ ಇರಲಿಲ್ಲ ಮಮ್ಮಿ, ಡ್ಯಾಡಿ ಮತ್ತೆ ಆಂಟಿ ಬಂದಾಗ. ಹಲೋ ಹೀರೋ, ಹೇಗಿದೆಯಾ ಈಗ, ನೋವಿದೆನಾ ಎನ್ನುತ್ತಾ ಆಧುನಿಕ ಉಡುಗೆಯಲ್ಲಿ ಒಳಬಂದ ನಲವತ್ತರಿಂದ ನಲವತ್ತೈದರ ಹರೆಯದ ಹೆಣ್ಣನ್ನು ನೋಡಿ ಆಕರ್ಷ್ ಅಚ್ಚರಿಪಟ್ಟ.
ಋತು ಅವಳನ್ನು ನೋಡಿ ಸಂತಸಪಟ್ಟಳು. ಜೊತೆಗೆ ದುಃಖ ನೋವು ಎಲ್ಲವೂ ಒತ್ತರಿಸಿ ಬಂದವು. ಅವಳ ಗುರುತು ಸಿಗುತ್ತಲೇ ಋತು ತಲೆ ಎತ್ತಲಾಗದೆ ಸ್ವಲ್ಪ ತಗ್ಗಿಸಿದಳು. ಅವಳು ಒಳಬಂದವಳೆ ಅನಾಯಳನ್ನು ನೋಡಿ ನಸುನಕ್ಕು ಆಕರ್ಷ್ನ ಆರೋಗ್ಯ ವಿಚಾರಿಸುತ್ತಾ ಋತುಳೆಡೆ ಗಮನ ಹರಿಸಿದಾಗ ಅವಳನ್ನು ಎಲ್ಲೋ ನೋಡಿದ ಹಾಗನಿಸಿತು. ನಂತರ ಓ ಇವಳ ಎಂದು ಒಳ ಒಳಗೆ ಉದ್ಗರಿಸಿದಳು. ಆಕರ್ಷ್, ಅವರು ನನ್ನಮ್ಮ ಆಂಟಿ ಎಂದು ಪರಿಚಯಿಸಿದ. ಅವಳು ಯಾಂತ್ರಿಕವಾಗಿ ನಗುತ್ತಾ ಹಲೋ ಎಂದಳು. ಋತು ನಗಲೋ ಬೇಡವೋ ಎನ್ನುವಂತೆ ನಗುತ್ತಾ ಹಲೋ ಎಂದಳು. ಓಕೆ ಜೆಂಟಲ್ಮ್ಯಾನ್, ಟೇಕ್ ಕೇರ್, ನಾನಿನ್ನ ಹೊರಡ್ತೀನಿ, ನಾಳೆ ಡಿಸ್ಚಾರ್ಜ್ ಆಗೋ ಮೊದಲು ಬಂದು ನಿನ್ನ ಕಾಣ್ತೀನಿ ಎನ್ನುತ್ತಾ ಋತುಳೆಡೆ ನೋಡಿ ಹೊರ ನಡೆದಳು. ಋತು, ಆಕರ್ಷ್ ನಾನೀಗ ಬಂದೆ ಎನ್ನುತ್ತಾ ಹೊರ ನಡೆದು ಅವಳ ಹಿಂದೆ ಹೋದಳು. ಪ್ರಿಯಾ ನಿಂತ್ಕೋ ಪ್ರಿಯಾ ಎಂದು ಕರೆದ ಋತು ಮಾತಿಗೆ ಪ್ರಿಯಾ ತಿರುಗಿ ನೋಡಿ ವ್ಯಂಗ್ಯವಾಗಿ ನಕ್ಕಳು. ಪ್ರಿಯಾ, ನಿನಗೆ ನನ್ನ ಗುರುತು ಸಿಕ್ತಾ? ಹಾ, ನೀನದೇ ಋತು ಅಲ್ವಾ? ಹಾ, ನಾನದೇ ಋತು, ಆದರೆ ಬದಲಾಗಿದ್ದೀನಿ. ಹೇಗಿದ್ಯಾ ಪ್ರಿಯಾ? ನಿನ್ ನೋಡಿ ಬಹಳ ವರ್ಷ ಆಯ್ತು. ಪರವಾಗಿಲ್ವೇ, ನಿನಗೆ ಯಾವಾಗಿಂದ ಇನ್ನೊಬ್ಬರ ಕಾಳಜಿ ಶುರುವಾಯ್ತು? ಅಂದ್ಹಾಗೆ ಆ ಹುಡುಗ ನಿನ್ ಮಗನಾ? ನಿನ್ ಗುಣ ಅವನಿಗೆ ಧಾರೆ ಇರ್ದಿಲ್ಲ ತಾನೆ? ಪ್ರಿಯಾ, ಇನ್ನೂ ನನ್ನ ಹಳೆಯ ಋತು ಅಂದ್ಕೊಂಡಿದೀಯಾ? ನಾನು ಬದಲಾಗಿದ್ದೀನಿ. ಅಂದ್ಹಾಗೆ ನಾನು ನಿನ್ನ ಏನೋ ಕೇಳಬೇಕಿತ್ತು. ನನ್ನ ಹಿಂದೆ ಬಂದಾಗಲೇ ಅಂದ್ಕೊಂಡೆ ನಿನಗೆ ಏನೋ ಕೇಳಬೇಕಿದೆ ಅಂತ. ಕೇಳು, ಏನದು? ನನ್ನ ಮಗು ಎಲ್ಲಿ ಪ್ರಿಯಾ? ನಿನ್ ಮಗು ಅಂದ್ರೆ? ನಿನ್ ಮಗ ನಿನ್ನೆದುರೇ ಇದ್ದಾನಲ್ಲ, ಮತ್ಯಾವ ಮಗು ಬಗ್ಗೆ ನೀನ್ ಮಾತಾಡ್ತಿರೋದು? ಪ್ರಿಯಾ, ಗೊತ್ತಿದ್ದು ಗೊತ್ತಿಲ್ಲದ ಹಾಗೆ ನಡ್ಕೋಬೇಡ. ಅವತ್ತು ವರ್ಷಗಳ ಹಿಂದೆ ನಾನು ಹೆತ್ತು ಆಸ್ಪತ್ರೆಯಲ್ಲಿ ಬಿಟ್ಟು ಹೋದ ಮಗು ಬಗ್ಗೆ ಕೇಳ್ತಿದ್ದೀನಿ. ನೀನ್ ಹೆತ್ತದ್ದು ಬೇಡ ಎಂದು ನೀನೇ ಕಸದಂತೆ ಕಂಡು ಬಿಸಾಡಿ ಹೋದ ಮಗುವಿನ ಚಿಂತೆ ನಿನಗ್ಯಾಕೆ? ನಿನ್ ಮಗು ಬಗ್ಗೆ ನನ್ನ ಕೇಳಿದ್ರೆ ನಾನ್ ಹೇಗೆ ಉತ್ತರ ಕೊಡ್ಲು ಸಾಧ್ಯ? I agree, ಆದ್ರೆ ನನಗೆ ನನ್ನ ಮಗು ಬಗ್ಗೆ ತಿಳ್ಕೋಬೇಕಿದೆ. ಹೆಚ್ಚು ಸತಾಯಿಸದೆ ಹೇಳು ಪ್ರಿಯಾ. ನನ್ನೇನ್ ಕೇಳ್ತೀಯ, ನನಗೆ ಗೊತ್ತಿಲ್ಲ. ನಾನು ರಾಶಿ ಮಾತಾಡೋದನ್ನ ಕೇಳಿಸ್ಕೊಂಡಿದ್ದೆ, ನನ್ನ ಮಗುನು ಸಹ ಅವಳೇ ಬೆಳೆಸುತ್ತಾಳೆ ಅಂತ. ಅದಕ್ಕೆ ಕೇಳಿದೆ, ನನ್ನ ಮಗು ರಾಶಿಕಾ ತೆಗೆದುಕೊಂಡು ತೆಗೆದುಕೊಂಡು ಹೋದ್ಲಾ ಇಲ್ವಾ ಅಂತ. ಈಗ ಅವಳ ಜೊತೆ ಒಬ್ಳೆ ಮಗಳು ಇದ್ದಾಳೆ, ಹಾಗಾದ್ರೆ ನನ್ನ ಮಗು ಎಲ್ಲಿ? ಏನು ಏನಂದೆ? ನೀನ್ ರಾಶಿನ ಭೇಟಿಯಾಗಿದ್ಯಾ? ಎಲ್ಲಿ, ಯಾವಾಗ, ಹೇಗಿದ್ದಾಳೆ, ಯಾವ ಊರಲ್ಲಿರೋದು ಎಂದು ರಾಶಿಕಾಳ ಬಗ್ಗೆ ತಿಳಿದುಕೊಳ್ಳಲು ಉತ್ಸುಕಳಾದಳು. ಹೇಳು ಋತು, ರಾಶಿಕಾನ ಎಲ್ಲಿ ಭೇಟಿಯಾದೆ? ಅದು ಪ್ರಿಯಾ, ಅಲ್ಲಿ ಒಳಗಡೆ ಇರೋ ಹುಡುಗಿ ಅಂದ್ರೆ ನನ್ನ ಮಗನ ಜೊತೆ ಇರೋಳು ಅನಾಯ, ಅವಳೇ ರಾಶಿಕಾಳ ಮಗಳು, ಆಕರ್ಷ್ ಪ್ರೀತಿಸುತ್ತಿರುವ ಹುಡುಗಿ. ಓ ನೈಸ್, ನಾನು ರಾಶಿನ ಭೇಟಿ ಆಗ್ಬೇಕು. ನಾಳೆ ಡಿಸ್ಚಾರ್ಜ್ ಆಗೋ ಮೊದಲು ರಾಶಿಕಾ ಬಂದೇ ಬರ್ತಾಳೆ, ಆಗ ಭೇಟಿ ಆಗ್ತೀನಿ ಎಂದ ಪ್ರಿಯಾ ಋತುಳ ಮಾತಿಗೆ ಕಿವಿಗೊಡದೆ ಹೊರಟು ಹೋದಳು. ನಿರಾಶಳಾದ ಋತು ಆಕರ್ಷ್ ಇದ್ದ ಕೋಣೆಗೆ ಬಂದಳು. ಆಕರ್ಷ್ ಅದಾಗಲೇ ನಿದ್ದೆ ಹೋಗಿದ್ದ. ಅನಾಯ ಅಲ್ಲಿದ್ದ ಕುರ್ಚಿಗೆ ಒರಗಿದ್ದಳು. ಅಲ್ಲಿ ಹೆಚ್ಚು ಸಮಯ ನಿಲ್ಲಲು ಆಗದೆ ಋತು ಮನೆ ಕಡೆಗೆ ಹೊರಟಳು. ವಿಸ್ಮಯ್ ರಾಶಿಕಾಳ ಜೊತೆ ಅವಳ ಮನೆಗೆ ಹೊರಟು ಹೋಗಿದ್ದ. ಅವತ್ತು ತನ್ನ ಅತ್ತೆ ಮಾವ ರಾಶಿಕಾಳ ಜೊತೆಗೆ ಮಾತನಾಡುತ್ತಾ ಸಮಯ ಕಳೆದ.
ಊಟ ಮುಗಿಸಿ ಅಲ್ಲಿಯೇ ಮಲಗಿದ. ಅವನಿಗೆ ತನ್ನ ಮನೆಗೆ ಹೋಗಬೇಕು ಎಂದು ಎನಿಸಲಿಲ್ಲ. ರಾಶಿಕಾ ಆಗಲಿ ಅವಳ ತಂದೆ ತಾಯಿ ಆಗಲಿ ವಿಸ್ಮಯ್ ತನ್ನ ಮನೆಗೆ ಹೋಗಬೇಕು ಎಂದು ಯೋಚಿಸಲಿಲ್ಲ. ಬೆಳಗಾಗುತ್ತಲೇ ರಾಶಿಕಾ ವಿಸ್ಮಯ್ ಸಿದ್ಧರಾಗಿ ಆಸ್ಪತ್ರೆಯ ಕಡೆಗೆ ಹೊರಟರು. ಆಕರ್ಷ್ನನ್ನ ಡಿಸ್ಚಾರ್ಜ್ ಮಾಡಿಸಿಕೊಂಡು ಅಲ್ಲಿಯೇ ಕರೆದುಕೊಂಡು ಬರುವುದಾಗಿ ತಿಳಿಸಿ ಹೊರಬಂದರು. ಇಬ್ಬರು ಆಸ್ಪತ್ರೆಗೆ ಬಂದಾಗ ಆಕರ್ಷ್ ಅದೀಗ ತಾನೇ ಎದ್ದು ಕುಳಿತಿದ್ದ. ಅನಾಯ ಇನ್ನೂ ನಿದ್ದೆಯ ಮಂಪರಿನಲ್ಲಿದ್ದಳು. ಅವಳನ್ನು ಎಚ್ಚರಿಸುವ ಮನಸ್ಸು ಬಾರದೆ ಆಕರ್ಷ್ ಜೊತೆ ಸ್ವಲ್ಪ ಮಾತನಾಡಿ ನಂತರ ಡಾಕ್ಟರ್ ಜೊತೆ ಮಾತನಾಡಲು ಹೊರಟರು. ವಿಸ್ಮಯ್ ರಾಶಿಕಾ ಇಬ್ಬರು ಹೋಗಿ ಮಾತನಾಡಿ ಎಷ್ಟು ಗಂಟೆಗೆ ಹೊರಡಬೇಕು ಎಲ್ಲವನ್ನು ತಿಳಿದುಕೊಂಡು ಬಂದರು. ಅನಾಯ ಸಹ ಎಚ್ಚರವಾದ ನಂತರ ಅವಳನ್ನು ಮನೆಗೆ ಕಳುಹಿಸಿದರು. ಒಂದೆರಡು ಗಂಟೆಗಳಲ್ಲಿ ಮನೆಗೆ ಬರುವುದಾಗಿ ತಿಳಿಸಿದಾಗ ಅನಾಯ ಮನೆಗೆ ಹೋದಳು. ಆಸ್ಪತ್ರೆಯ ಪ್ರಕ್ರಿಯೆ ಆರಂಭವಾಗಿತ್ತು. ವಿಸ್ಮಯ್ ಆಕರ್ಷನಿಗಾಗಿ ಏನಾದರೂ ತರಲು ಹೋಗಿದ್ದ. ರಾಶಿಕಾ ಒಬ್ಬಳೇ ಕುಳಿತಿದ್ದಾಗ ಯಾರೋ ಬ ಒಳಬಂದ ಹಾಗೆನಿಸಿ ತಲೆ ಎತ್ತಿದಳು. ಎದುರು ಪ್ರಿಯಾ ನಸುನಗುತ್ತಾ ನಿಂತಿದ್ದಳು. ಅವಳನ್ನು ನೋಡಿದ್ದೇ ರಾಶಿಕಾ ಎದ್ದು ಗೆಳತಿಯನ್ನು ತಬ್ಬಿಕೊಂಡಳು. ಹಲವು ವರ್ಷಗಳ ನಂತರ ಭೇಟಿಯಾದ್ದರಿಂದ ಇಬ್ಬರಿಗೂ ಬಹಳ ಸಂತಸವಾಗಿತ್ತು. ಸಹಜವಾಗಿ ಆಕರ್ಷನ ಆರೋಗ್ಯ ವಿಚಾರಿಸಿಕೊಂಡಳು. ಮಾತನಾಡಲು ಬಹಳಷ್ಟು ವಿಷಯಗಳಿದ್ದವು. ಮಾತು ಎಲ್ಲಿಂದ ಆರಂಭಿಸಬೇಕು ಎಂದು ಅರಿಯದೆ ಮಾತಿಗಾಗಿ ತಡಕಾಡುತ್ತಿದ್ದರು. ಅಷ್ಟರಲ್ಲಿ ವಿಸ್ಮಯ ಸಹ ಬಂದ. ಅವನನ್ನು ನೋಡಿದ ಪ್ರಿಯಾ ದಂಗಾದಳು. ಅವನೆದುರು ಹೆಚ್ಚು ಮಾತು ಬೇಡ ಎಂದುಕೊಂಡು ಸುಮ್ಮನಿದ್ದಳು. ವಿಸ್ಮಯ್ ಇಬ್ಬರು ಗೆಳತಿಯರನ್ನು ತಿಂಡಿ ತಿನ್ನಲು ಕಳಿಸಿದನು. ರಾಶಿಕಾ ಪ್ರಿಯಾಳ ಜೊತೆಗೆ ಕ್ಯಾಂಟೀನ್ಗೆ ಬಂದಳು. ಇಬ್ಬರು ತಿಂಡಿ ತಿನ್ನುತ್ತಾ ಕುಳಿತಾಗ ರಾಶಿ, ವಿಸ್ಮಯ್ ಇಲ್ಲಿ ಏನಿದು ವಿಚಿತ್ರ ಎಂದು ಕೇಳಿದಳು. ಪ್ರಿಯಾ, ಅದೊಂದು ದೊಡ್ಡ ಕತೆ ಕಣೆ, ಆಮೇಲೆ ಹೇಳ್ತೀನಿ. ನನ್ನ ಜೀವನದಲ್ಲಿ ಸಂತೋಷ ಯಾವತ್ತೂ ಬರಲ್ಲ ಅಂದ್ಕೊಂಡಿದ್ದೆ, ಆದರೆ ಎಲ್ಲವೂ ಒಟ್ಟೊಟ್ಟಿಗೆ ಬರ್ತಿವೆ. ಅಬ್ಬಾ, ನನ್ನ ಕೈಲಿ ನಂಬೋಕ್ಕಾಗ್ತಿಲ್ಲ. ಎಸ್, ಜೀವನ ಅಂದರೆ ಹಾಗೆ ರಾಶಿ, ಒಮ್ಮೆ ಎಲ್ಲ ನಮ್ಮಿಂದ ಕಿತ್ಕೊಳ್ಳುತ್ತೆ, ಇದ್ದಕ್ಕಿದ್ದ ಹಾಗೆ ಎಲ್ಲವನ್ನು ಒಟ್ಟು ಮಾಡಿ ಮರಳಿ ಕೊಡುತ್ತದೆ. ಹೇಳು, ಹೇಗಿದ್ದಾಳೆ ಮಗಳು? ಅವಳು ಚೆನ್ನಾಗಿದ್ದಾಳೆ. ಅದು ಸರಿ, ನೀನೇನಿಲ್ಲಿ? ಆಕರ್ಷ್ ಹೇಗೆ ಗೊತ್ತು?
ನಿನ್ನೆ ಆಕ್ಸಿಡೆಂಟ್ ಆದಾಗ ನಾನಲ್ಲೇ ಇದ್ದೆ. ಅವನನ್ನು ಆಸ್ಪತ್ರೆಗೆ ಸೇರಿಸಿದ್ದು ನಾನೇ. ಇದು ನಮ್ಮದೇ ಆಸ್ಪತ್ರೆ, ಅಂದರೆ ನನ್ನ ಗಂಡ ಒಬ್ಬ ಡಾಕ್ಟರ್. ಓ, that's good. ನಾವಿಬ್ಬರು ಬೇರೆ ಆದ ನಂತರ ಹೆಚ್ಚು ಸಂಪರ್ಕದಲ್ಲಿ ಇರದೇ ಹೋದೆವು. ಈಗ ಭೇಟಿಯಾಗ್ತಿದ್ವಿ. ನಾನು ನಿನ್ನೆನೇ ಅನಾಯನ ನೋಡಿದೆ. ಹ್ಞೂ, ಅನಾಯ ಆಕರ್ಷ್ ಇಬ್ಬರು ಒಬ್ರನ್ನೊಬ್ರು ಪ್ರೀತಿಸ್ತಿದ್ದಾರೆ. ವಿಸ್ಮಯ ಆಕರ್ಷ್ನ ಅಪ್ಪ. ವಾಟ್, ವಿಸ್ಮಯಗೆ ಮಗ ಇದ್ದಾನ? ಅಂದರೆ ವಿಸ್ಮಯ ಋತುನ ಮದುವೆ ಆಗಿದ್ದಾನ? ಪ್ರಿಯಾ, ನೀನು ಋತುನ ಯಾವಾಗ ನೋಡಿದೆ? ನಿನಗೆ ಹೇಗೆ ಇದೆಲ್ಲ?
ನಿನ್ನೆ ಋತು ಬಂದಿದ್ಲು ಆಕರ್ಷ್ನ ನೋಡೋಕೆ, ಅವಳೇ ಹೇಳಿದ್ದು ಆಕರ್ಷ್ ನನ್ನ ಮಗ ಅಂತ. ಈಗ ನೀನು ಹೇಳ್ತಿದೀಯಾ ಆಕರ್ಷ್ ವಿಸ್ಮಯನ ಮಗ ಅಂತ ಅಲ್ವೇ ರಾಶಿ? ವಿಸ್ಮಯನ ಮಗ ಆಕರ್ಷ್, ಅನಾಯಾಸ ವಿಸ್ಮಯನ ಮಗಳೇ ಅಲ್ವೇ? ಹೇಗ್ ಸಾಧ್ಯ ಅವರ ಮದುವೆ? ಈ ಋತು ಹೇಗೆ ಅವನನ್ನು ಮದುವೆ ಆದ್ಲು? ಎಲ್ಲ ವಿಷಯದಲ್ಲೂ ನಿನ್ ಸುಖ ಕಿತ್ಕೊಂಡ ರಾಕ್ಷಸಿ, ನಿನ್ನ ವಸ್ತುಗಳಷ್ಟೇ ಅಲ್ಲ ಅದೇ ಗಂಡನಾಗೋನನ್ನು ಸಹ ಕಿತ್ತುಕೊಂಡಳು. ಪ್ರಿಯಾ, ಕಾಮ್ ಡೌನ್, ಹೇಳಿದ್ನಲ್ಲ ದೊಡ್ಡ ಕತೆ ಅಂತ. ಈ ಆಕರ್ಷ್ ವಿಸ್ಮಯ್ಗೆ ನಿಜವಾದ ಮಗನಲ್ಲ, ಅವನು ವಿಸ್ಮಯನ ತಂಗಿಯ ಮಗ. ಚಿಕ್ಕವನಿದ್ದಾಗಲೇ ವಿಸ್ಮಯನ ತಂಗಿ ಹಾಗೂ ತಂಗಿಯ ಗಂಡ ಅಂದ್ರೆ ಆಕರ್ಷ್ನ ನಿಜವಾದ ತಂದೆ ತಾಯಿ ಆಕ್ಸಿಡೆಂಟ್ನಲ್ಲಿ ತೀರಿ ಹೋದ್ರು. ಆಗಿನಿಂದ ಅವನು ವಿಸ್ಮಯ್ ಹಾಗೂ ಋತುನ ತಂದೆ ತಾಯಿ ಅಂದ್ಕೊಂಡು ಬೆಳೆದ. ನಾನು ಸಹ ಅನಾಯಾನ ಇವನಿಗೆ ಕೊಡೋದು ಬೇಡ ಅಂತಿದ್ದೆ, ಇರೋ ವಿಚಾರ ತಿಳಿದ ನಂತರ ಒಪ್ದೆ. ಓಕೆ, ಆದ್ರೆ ಈಗೇನು ವಿಸ್ಮಯ್ ನಿನ್ ಜೊತೆ? ನನಗೆ ಅರ್ಥ ಆಗ್ತಿಲ್ಲ. ಅದು ಪ್ರಿಯಾ, ನಾನು ಮತ್ತು ವಿಸ್ಮಯ್ ಮದುವೆ ಆಗ್ತಿದ್ದೀವಿ. ಹಾ, ಏನಂದೆ? ಅದು ಹೇಗೆ ಸಾಧ್ಯ? ಆಗ್ಲೇ ಋತು. ಪ್ರಿಯಾ, ಇದ್ರ ಬಗ್ಗೆ ಆಮೇಲೆ ನಿಧಾನವಾಗಿ ಮಾತಾಡೋಣ್ವಾ, ಮೊದಲು ಆಕರ್ಷ್ನ ಡಿಸ್ಚಾರ್ಜ್ ಆಗಲಿ. ಓಕೆ ರಾಶಿ. ಇಬ್ಬರು ಮರಳಿ ಬಂದಾಗ ಪ್ರಿಯಾಳ ಗಂಡ ಡಾಕ್ಟರ್ ಅಥರ್ವ ಬಂದು ಆಕರ್ಷ್ನನ್ನ ಚೆಕ್ ಮಾಡಿ ಅವನಿಗೆ ಮನೆಗೆ ಕಳುಹಿಸಲು ಎಲ್ಲ ತಯಾರಿ ಮುಗಿಸಲು ಹೇಳಿದ್ದ. ಪ್ರಿಯಾ ಬಂದವಳೆ, Atharva, meet my friend Rashika, ಅದೇ ನಾನು ಹೇಳ್ತಿದ್ನಲ್ಲ ರಾಶಿ ಅಂತ, ಇವಳೆ ಎಂದು ಪರಿಚಯಿಸಿದಳು. ವಿಸ್ಮಯನನ್ನ ಸಹ ಪರಿಚಯಿಸಿದಳು. ಆಕರ್ಷ್ಗೆ ಸಂತಸವಾಗಿತ್ತು. ಆಸ್ಪತ್ರೆಯ ಎಲ್ಲ ಕೆಲಸ ಮುಗಿದು ಇನ್ನೇನು ಹೊರಡಬೇಕು ಎಂದಾಗ ಋತು ಬಂದಳು. ರಾಶಿಕಾ ಪ್ರಿಯಾ ಒಟ್ಟಿಗೆ ಇದ್ದದ್ದು ನೋಡಿ ಋತುಗೆ ಕಸಿವಿಸಿ ಅನಿಸಿತು. ಎದುರು ನಿಂತಿದ್ದ ವಿಸ್ಮಯನನ್ನ ಎದುರಿಸಲು ಆಗದೆ ತಲೆ ತಗ್ಗಿಸಿದಳು. ವಿಸ್ಮಯ್ ಅವಳೆಡೆ ಗಮನ ಕೊಡದೆ, ರಾಶಿ, ಆಕರ್ಷ್ ನಡೀರಿ ಮನೆಗೆ ಹೋಗೋಣ, Priya will meet you soon ಎಂದವನೇ ಮುಂದೆ ನಡೆದ. ಆಕರ್ಷ್ನಿಗೆ ಆಸರೆ ಕೊಟ್ಟು ಹೊರಡಿಸಲು ಮುಂದಾದಾಗ ಋತು ಆಕರ್ಷ್ ಎದುರು ನಿಂತಳು. ಅವಳನ್ನು ದಾಟಿ ಹೋಗಲು ವಿಸ್ಮಯ್ ಮುಂದಾದರೂ ಆಕರ್ಷ್ನಿಗೆ ಒಂದು ಹೆಜ್ಜೆ ಮುಂದಿಡಲು ಆಗಲಿಲ್ಲ. ವಿಸ್ಮಯ್ ಹೊರಡಲು ಅವಸರಿಸಿದರೂ ಆಕರ್ಷ್ ಅಲುಗಾಡದೆ ಹಾಗೆಯೇ ನಿಂತಿದ್ದ. ಆಕರ್ಷ್ನ ಮನದ ಭಾವ ದ್ವಂದ್ವದಿಂದ ಕೂಡಿತ್ತು. ತಾಯಿಯನ್ನು ಆರಿಸಿಕೊಳ್ಳುವುದೋ ಅಥವಾ ತಂದೆಯನ್ನು? ವಿಚ್ಛೇದನ ಹೊಂದುತ್ತಿರುವ ತಂದೆ ತಾಯಿ ಇಬ್ಬರ ನಡುವೆ ಅವನು ಸಿಕ್ಕಿಕೊಂಡಿದ್ದ. ಆಕರ್ಷ್ ಯಾರ ಜೊತೆ ಹೊರಡುವನು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.